ನಮಸ್ತೆ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಭಾನುವಾರದ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ದಿವಸ ನಾವು ಬೆಳಗ್ಗೆನೇ ಎದ್ಕೊಂಡು ಎಲ್ಲಾದರೂ ಒಂದಿನದ ಔಟಿಂಗಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ನೋಡೋ ತನಕ ತುಂಬಾ ಮೋಡ ಕವಿದ ವಾತಾವರಣ ಇತ್ತು. ಹಾಗೆ ಮತ್ತು ನಮಗೆ ಈ ಒಂದು ವೆದರಲ್ಲಿ ಎಲ್ಲಾದರೂ ಹೋದ್ರೂ ಮಳೆ ತುಂಬ ಬಂದರೆಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅವಾಯ್ಡ್ ಮಾಡಿದ್ವಿ. ಸರಿ ಅಂತ ಮಧ್ಯಾಹ್ನ ತನಕ ಮನೇಲೇ ಇದ್ವಿ. ಸಂಜೆ ಮೇಲಾದರೂ ಎಲ್ಲಾದರೂ ಹೋಗಲೇಬೇಕು ಅಂತ ನನ್ನ ಮಗಳು ಹೇಳಕ್ಕೆ ಹಿಡಿದ್ಲು. Because ಅವಳಿಗೆ ಪ್ರಾಮಿಸ್ ಮಾಡಿಬಿಟ್ಟಿದ್ವಿ ಸಂಡೇ ಎಲ್ಲಾದರೂ ಹೋಗೋಣ ಅಂಥೇಳಿ. ಸರಿ ಅಂತ ಇನ್ನೆಲ್ಲಿ ಹೋಗೋದು ಅಂತ ಯೋಚನೆ ಮಾಡಬೇಕಾದ್ರೆ ಇಂಡೋರ್ಸಲ್ಲಿ ನಮಗೆ ಕಂಡಂಥ ಒಂದು ಐಡಿಯಾ ನಮ್ಮ ಬೆಂಗಳೂರು aquarium ಅಂಥೇಳಿ. ಹಾಗೆ ಇಲ್ಲಿ ನೀವು ಟಿಕೆಟ್ ಪ್ರೈಸ್ ಎಲ್ಲ ಇಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಬಹುದು ಇಂಟ್ರೆಸ್ಟ್ ಇದ್ದರೆ. ಇದು ಇತ್ತೀಚೆಗೆ ರೆನೋವೇಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಹೈಜೀನ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿತ್ತು ಪ್ಲೇಸು. ಮತ್ತು ಮಳೆಗಾಲ ಆದರೂ ಕೂಡ ಇಂಟೀರಿಯರ್ಸ್ ಆಗಿರುತ್ತಲ್ವ aquarium ಎಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಕೂಡ ಅನಿಸೋದಿಲ್ಲ. ಆರಾಮಾಗಿ 1 ಅವರ್ ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರಬಹುದು. ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. Because ನಾನು ಲಾಸ್ಟ್ ಟೈಮು ನನ್ನ ಮಗಳನ್ನು ಮ್ಯೂಸಿಯಮ್ಮಿಗೆ ಕರ್ಕೊಂಡು ಹೋಗಿದ್ದೆ, ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು. ಅಲ್ಲೂ ಕೂಡ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಪಟ್ಟಿದ್ಲು. ಒಂಥರ ಹೊಸ ಲೋಕನೇ ಅವರಿಗೆ ಅನಾವರಣ ಆಗುತ್ತೆ ಅವ್ರ ಕಣ್ಮುಂದೆ, ಆ ಥರ ಅನಿಸುತ್ತೆ. ಸೊ ಇಲ್ಲಿ ಹೋದಾಗಲೂ ಹಾಗೆ ಆಯಿತು. ಇದೊಂದು ಅಕ್ವೇರಿಯಮ್ಮು, ತುಂಬ ವೆರೈಟಿ ಮೀನುಗಳಿದೆ ಮತ್ತು ತುಂಬ ಕ್ಲೀನಾಗಿ ಕೂಡ ಇದೆ. ಹಾಗಾಗಿ ಒಂಥರ ಖುಷಿ ಅನಿಸುತ್ತೆ, ಎಸ್ಪೆಷಲಿ ಮಕ್ಕಳಿಗೆ. ನಾನು ಮತ್ತೆ ಮತ್ತೆ ಅದೇ ಹೇಳ್ತಾ ಇದ್ದೀನಿ, ಏಕೆಂದರೆ ನಾವು ದೊಡ್ಡವರು ಎಲ್ಲ ನೋಡಿರ್ತೀವಲ್ವ, ಅದೇನು ಬಿಡೋ ಮೀನುಗಳು ತಾನೇ ಅಂತ ತುಂಬ ಕೇವಲವಾಗಿ ಮಾತಾಡ್ತಾರೆ ಕೆಲವೊಬ್ಬರು. ಬಟ್ ಹಾಗಿರೋದಿಲ್ಲ, ಮಕ್ಕಳ ಕಣ್ಣಿಗೆ ಎಲ್ಲದೂ ಹೊಸತೆ, ಅವರು ಎಲ್ಲವನ್ನು ಒಂಥರ ಬೆರಗುಗಣ್ಣಿಂದಲೇ ನೋಡ್ತಾರೆ. ಹಾಗಾಗಿ ನಮಗೆ ಅದೇನೋ ಒಂಥರ ಸ್ಪೆಷಲ್ಲು ಯೂನಿಕು ಅಂತ ಅನ್ನಿಸ್ತಾ ಇದ್ರು ಕೂಡ ಮಕ್ಕಳಿಗೆ ಖಂಡಿತವಾಗಿ ಅದು ಖುಷಿ ಕೊಟ್ಟೇ ಕೊಡುತ್ತೆ. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಪ್ರತಿಯೊಂದು ಮೀನು ನೋಡಬೇಕಾದ್ರೂ ಕಿರಿಚ್ತಾ ಇದ್ಲು, ಅಮ್ಮ ಇಲ್ಲಿ ಬಾ ಇಲ್ಲಿ ಬಾ ಅಮ್ಮ, ಈ ಕಲರ್ ಫಿಶ್ ನೋಡು, ಆ ಕಲರ್ ಫಿಶ್ ನೋಡು ಅಂತ ಹೇಳಿ ಅವಳ ಎಕ್ಸೈಟ್ಮೆಂಟ್ ನೋಡಿ ನಾನು ನನ್ನ ಹಸ್ಬೆಂಡು ಓಕೆ ಕರ್ಕೊಬಂದಿದ್ದಕ್ಕೂ ಒಂದು ಯೂಸ್ ಆಯಿತಲ್ಲ ಅಂತ ಖುಷಿ ಪಟ್ವಿ. ಸೊ ನೋಡ್ಬೋದು, ಮೀನನ್ನು ನೋಡ್ತಾ ಹೋಗ್ಬೋದು. ಹಾಗೆ ಇನ್ನೊಂದು ನಾನು ಈ ಅಕ್ವೇರಿಯಮನ್ನು ನೋಡಿದ್ದೆ ಇದನ್ನೇ ಗೂಗಲ್ ಮಾಡುವಾಗ. ಸೊ ಫನ್ ವರ್ಲ್ಡಲ್ಲಿ ಎಲ್ಲೋ ಒಂದು ಅಕ್ವೇರಿಯಂ ಇದೆಯಂತೆ, ಅಲ್ಲಿ ಮರ್ಮೇಡ್ ಶೋಸ್ ಎಲ್ಲ ಮಾಡ್ತಾರಂತೆ. ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಆಲ್ರೆಡಿ ಟಿಕೆಟ್ಸ್ ಎಲ್ಲ ಬುಕ್ ಆಗಿತ್ತು. ಮತ್ತು ಅದು ಒನ್ ಡೇಗೆ ಚೆನ್ನಾಗಿರುತ್ತೆ, ಅಂದರೆ ಮಾರ್ನಿಂಗೇ ಹೋದರೆ ಚೆನ್ನಾಗಿರುತ್ತೆ ಅಂತ ಆಮೇಲೆ ಗೊತ್ತಾಯಿತು. ಸೊ ಅದನ್ನು ಅವಾಯ್ಡ್ ಮಾಡಿ ಇದನ್ನು ನಾನು ಬುಕ್ ಮಾಡಿದೆ. ಇದು ಕೂಡ ನೀವು ಆನ್ಲೈನಲ್ಲಿನೇ ಬುಕ್ ಮಾಡಬಹುದು. ಹಾಗೆ ಅವ್ರದ್ದು ಆ್ಯಪ್ ಕೂಡ ಇದೆ, ನಮ್ಮ ಬೆಂಗಳೂರು aquarium ಅಂತ ಹೇಳಿ ಆ್ಯಪ್ ಮೂಲಕ ಮಾಡಬಹುದು, ಅಥವಾ ಆನ್ಲೈನಲ್ಲಿ ಹಾಗೇನೆ ಮಾಡಬಹುದು, ಅಥವಾ ಅಲ್ಲಿ ಹೋಗಿ ಕೂಡ ನಾವು ಟಿಕೆಟ್ಸ್ ತೊಗೊಳ್ಬೋದು ಅನಿಸುತ್ತೆ. Because ಅವತ್ತೇನು ಅಷ್ಟೊಂದು ಕ್ರೌಡ್ ಏನು ಇರಲಿಲ್ಲ, ಹಾಗೆ ಚೆನ್ನಾಗಿತ್ತು. ಮತ್ತು ಇಲ್ಲಿ ನೀವು ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ, ಈ ಸೆಕ್ಷನ್ನಲ್ಲಿ ಈಗ ಮೆಟ್ಲು ಹತ್ತಿ ಹೋಗ್ತಿದ್ರಲ್ವ, ಅಲ್ಲಿ ಒಂದು ಆರ್ಟಿಫಿಷಿಯಲ್ ವಾಟರ್ಫಾಲ್ ರೀತಿಯಾಗಿ ಮಾಡಿದರು. ಸೊ ಅದನ್ನು ನೋಡಿನೂ ನನ್ನ ಮಗಳಿಗೆ ಫುಲ್ ಖುಷಿ. ಹಾಗೆ ಇದು ಕಾಯಿ ಪಾಂಡ್ ಅಂತ ಹೇಳ್ತಾರಂತೆ, ಎಲ್ಲ ಕಾಯಿ ಫಿಶಸ್ ಇತ್ತು. ಮತ್ತು ಪ್ರತಿಯೊಂದು ಫಿಶ್ಶಿನ ಪಕ್ಕನೂ ಈ ರೀತಿ ಒಂದು ಬೋರ್ಡ್ ಮಾಡಿ, ಆ್ಯಸ್ ಯೂಶುವಲ್ ಎಲ್ಲ ಕಡೆನೂ ಹಾಗೆ ಮಾಡಿರ್ತಾರಲ್ವ, ಇನ್ಫಾರ್ಮೇಷನ್ ಇತ್ತು. ಸೊ ನೀವು ಅದು ಫಿಶನ್ನು ನೋಡಿಕೊಂಡು ಅದರದ್ದು ಯುನೀಕ್ನೆಸ್ ಏನು, ಅದರ ಕ್ವಾಲಿಟೀಸ್ ಏನು ಎಲ್ಲವನ್ನು ನೀವು ತಿಳ್ಕೊಳ್ಬಹುದು. ಈ ಒಂದು ಆರ್ಟಿಫಿಷಿಯಲ್ ಪಾಂಡ್ ಹತ್ರ ತುಂಬ ಹೊತ್ತು ಟೈಮ್ ಕಳೆದ್ವಿ. ತುಂಬ ಚೆನ್ನಾಗಿದೆ ಒಂಥರ ಆ್ಯಂಬಿಯನ್ಸ್ ಎಲ್ಲವೂ. ಯಾವುದೋ ಒಂದು ಬೇರೆ ಒಂದು ಪ್ಲೇಸಿಗೆ ಅಥವಾ ಒಂದು ವಾಟರ್ಫಾಲ್ಸ್ ಹತ್ರ ಹೋದರೆ ಹೇಗೆ ಫೀಲ್ ಆಗುತ್ತೆ ನೋಡಿ, ಆ ಥರ ಅನ್ನಿಸ್ತು. ಹಾಗೆ ಈ ಮರದ ಮೇಲೆ ನನ್ನ ಕಣ್ಣು ಹೋಯಿತು. ಯಾಕೆ ಅಂತಂದರೆ ನೋಡ್ಬೋದು, ಆರ್ಟಿಫಿಷಿಯಲ್ ಗಿಳಿಗಳು ಮತ್ತು ಮಡಕೆಗಳು ಇದನ್ನೆಲ್ಲ ಮಾಡಿಟ್ಟಿದ್ರು. ಸೊ ಒಂದಷ್ಟು ಎಫರ್ಟು ಕಾಣಿಸ್ತಾ ಇದೆ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದ್ರಲ್ಲಿ. ಸೊ ನನಗಂತೂ ಯಾಕಾದರೂ ಹೋದ್ವು ಅಂತ ಅನಿಸ್ಲಿಲ್ಲ, ತುಂಬ ಖುಷಿ ಆಯಿತು. ನೋಡಿ, ಇದಿಷ್ಟು ನಿಮಗೆ ಬೇಸ್ಮೆಂಟಲ್ಲಿ ಕಾಣುವಂಥದ್ದು. ಇದು ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಕೂಡ ನಿಮಗೆ ಎಲ್ಲವೂ ಇರುತ್ತೆ. ಸೊ ಈಗ ನಾವು ಒಳಗಡೆ ಎಂಟ್ರಿ ಆಗಿದ್ದಾಯಿತು. ಹಾಗೆ ಇಲ್ಲಿ ಬೇಸ್ಮೆಂಟ್ ಆದಮೇಲೆ ಮತ್ತೆ ಮೇಲ್ಗಡೆಗೆ ಹೋಗ್ತಾ ಇದ್ದೀವಿ. ಈ ಥರ ಪಾತ್ವೆ ಎಲ್ಲ ಹೊಸದಾಗಿ ಮಾಡಿದ್ದಲ್ವ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಒಳಗೆ ಬರ್ತಿದ್ದ ಹಾಗೆ ಇದು ಕೂಡ ನನ್ನ ಕಣ್ಣಿಗೆ ಬಿತ್ತು. ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ನಾವು ಕೂಡ ಮನೆಯಲ್ಲಿ ಮಾಡ್ಕೊಳ್ಬೇಕು ಅಂತೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ. ನೆಕ್ಸ್ಟು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ನೇತ್ರಾಣಿ ರೀಫ್ ರೆಫ್ಲೆಕ್ಷನ್ಸ್ ಅಂತ ಹೇಳಿ ಈ ಥರ ಬೇರೆ ಬೇರೆ ಪ್ಲೇಸಲ್ಲಿ ಇರುವಂಥ ಒಂದು ಅಕ್ವಾಟಿಕ್ ಲೈಫಿನ ಒಂದು ಮಿನಿಯೇಚರ್ ರೀತಿಯಾಗಿ ಮಾಡಿಟ್ಟಿದ್ದಾರೆ, ಅಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ಸೊ ಇದು ಎಲ್ಲ ಅಷ್ಟೇ ತುಂಬಾ ಅಟ್ರಾಕ್ಟಿವ್ ಆಗಿ ಕಣ್ಣು ಸೆಳೆಯತ್ತೆ ಅಂತಲೇ ಹೇಳಬಹುದು. ಈ ಜೆಲಿ ಫಿಶನ್ನು ನೋಡಿ ನನ್ನ ಮಗಳಂತೂ ತುಂಬ ಖುಷಿ ಪಟ್ಲು. Because ಇದನ್ನೆಲ್ಲ ಟಿವಿಲಿ ನೋಡ್ತಿದ್ಲ ಅವಾಗವಾಗ. ಸೊ ಅಮ್ಮ ಅದು ಹಿಂಗಿರುತ್ತೆ ಹಿಂಗಿರುತ್ತೆ ರಿಯಲ್ ಆಗಿ ಅಂತ ಕೇಳ್ತಿರ್ತಿದ್ಲು. ಬಟ್ ಇದನ್ನೆಲ್ಲ ನೋಡಿ ಅವಳಿಗೆ ರಿಯಲ್ ಆಗಿ ಕೂಡ ನೋಡೋಕ್ಕೆ ಸಾಧ್ಯ ಆಯ್ತಲ್ವ, ಸೊ ಖುಷಿ ಆಗ್ತಾ ಇತ್ತು.
ಈಗ ಮೇಲೆ ಹತ್ಕೊಂಡು ಹೋಗೋಣ. ಮೇಲ್ಗಡೆನೂ ಒಂದಷ್ಟು ಮೀನುಗಳ ಕಲೆಕ್ಷನ್ ಇದೆ. ಹಾಗೆ ಇದರ ಲೈಟಿಂಗು ಮತ್ತು ಆರ್ಕಿಟೆಕ್ಚರು ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಹೋದರೆ ಈ ಥರ ಚಿಕ್ಕ ಚಿಕ್ಕ ಟ್ಯಾಂಕ್ಸಲ್ಲಿ ಬೇರೆ ಬೇರೆ ವೆರೈಟಿ ಮೀನುಗಳನ್ನು ಇಟ್ಟಿದ್ರು. ಹಾಗೆ ಅದ್ರ ಕೆಳಗಡೆನೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬರೆದಿದ್ರು. ಸೊ ನೋಡ್ತಾ ಹಾಗೆ ಹೋಗಬಹುದು. ಹಾಗೆ ಇದೊಂದು ಜಾಗ ತುಂಬ ಮನಸ್ಸೆಳೆಯತ್ತೆ. ಇದೊಂದು ಫ್ರೇಮ್ ರೀತಿಯಾಗಿ ಮಾಡಿಟ್ಟಿದ್ದಾರೆ. ಸೊ ಇಲ್ಲಿ ತುಂಬ ಜನ ಸೆಲ್ಫೀಸು ಫೋಟೋಸು ತೆಕ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ರು. ಹಾಗೆ ನಾವು ಫಿಶ್ಗಳನ್ನು ನೋಡ್ತಾ ನೋಡ್ತಾ ಮುಂದೆ ಸಾಗ್ತಾ ಇದ್ದೀವಿ. ಎಷ್ಟೊಂದು ವೆರೈಟಿ ಮೀನುಗಳು ನೋಡೋಕ್ಕಂತೂ ತುಂಬ ಖುಷಿ ಆಯಿತು. ವೆರೈಟಿ ಕಲರ್ಸು ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಸೊ ಎಲ್ಲ ಮೀನುಗಳನ್ನು ನೋಡ್ತಾ ನೋಡ್ತಾ ಕಣ್ ತುಂಬಿಕೊಂಡು ಹಾಗೆ ನನ್ನ ಮೊಬೈಲನ್ನು ಗ್ಯಾಲರಿಯಲ್ಲಿ ಕೂಡ ತುಂಬಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಸೊ ಇವತ್ತು ಒಂದಿನ ಔಟಿಂಗ್ ಹೋಗದೇ ಇದ್ದರೂ ಕೂಡ ಈಗ ಸಂಜೆ ಹೊತ್ತು ಇಲ್ಲಿ ಬಂದು ಒಳ್ಳೇದಾಯಿತು ಅಂತ ಖುಷಿ ಅನ್ನಿಸ್ತಾ ಅನ್ನಿಸ್ತಾ ಇತ್ತು. ಎಲ್ಲವನ್ನು ನೋಡ್ಕೊಂಡಿದ್ದಾದಮೇಲೆ ನಾವು ವಾಪಸ್ಸು ಮನೆ ಕಡೆಗೆ ಹೊರಡೋಣ ಅಂತ ಹೊರಗೆ ಹೋಗಿ ನೋಡಿದ್ರೆ ಸುಮಾರು ಮಳೆ ಬಂದು ನಿಂತಿತ್ತು. ಬಟ್ ನಾವು ಒಳಗಡೆನೇ ಇದ್ದಿದ್ದರಿಂದ ನಮಗೆ ಅದು ಯಾವುದ್ರದ ಅನುಭವ ಕೂಡ ಆಗಿಲ್ಲ. ಮತ್ತು ಅಲ್ಲಿ ತುಂಬ ಈ ಥರದ ತಿನಿಸುಗಳನ್ನೆಲ್ಲ ಮಾರ್ತಾಯಿದ್ರು. ಜೋಳ ಇರ್ಬೋದು ಅಥವಾ ಬೇಲ್ ಇರ್ಬೋದು, ಮಂಡಕ್ಕಿ ಎಲ್ಲವನ್ನ ಮಾರ್ತಾಯಿದ್ರು. ನನ್ನ ಮಗಳ ಕಣ್ಣಿಗೆ ಬಿದ್ದಿದ್ದು ಶುಗರ್ ಕ್ಯಾಂಡಿ, ಕಾಟನ್ ಕ್ಯಾಂಡಿ. ಅವಳು ಬಂದಾಗಿಂದನೂ ಹೇಳ್ತಾ ಇದ್ಲು ಕಾಟನ್ ಕ್ಯಾಂಡಿ ಕೊಡಿಸಿ ಅಂತ ಹೇಳಿ. ನಾವು ಹೇಗಾದರೂ ಅವಾಯ್ಡ್ ಮಾಡಬೇಕು ಅಂತ ಇಲ್ಲಿ ತನಕ ವೆಯ್ಟ್ ಮಾಡಿದ್ವಿ. ಆಮೇಲೆ ಮತ್ತೆ ಕೊಡಿಸಿ ಕೊಡಿಸಿ ಅಂತ ಹೇಳಿದ್ಮೇಲೆ ಕೊಡಿಸಿದ್ವಿ. ಇವಾಗ ಕಲರ್ ಹಾಕಲ್ಲ ನೋಡಿ, ಹಾಗಾಗಿ ಕಾಟನ್ ಕ್ಯಾಂಡಿ ಬೆಳ್ಳಗಿದೆ. ಸೊ ಇದೇ ಪ್ರೂವ್ ಆಗುತ್ತೆ ಎಷ್ಟು ಅನ್ವಾಂಟೆಡ್ ಕಲರ್ಸು ಎಲ್ಲ ಇತ್ತು ಅಂತ. ನಾವು ಮುಂಚೆ ಪಿಂಕ್ ಕಲರ್ ಕಾಟನ್ ಕ್ಯಾಂಡಿನೇ ತಿಂತಿದ್ವಿ ಅಲ್ವಾ? ಸೊ ಅದರಲ್ಲಿ ಬ್ಯಾನ್ ಆಗಿರುವಂಥ ಕಲರ್ಸೇ ಇತ್ತು ಅಂತ ಆಯ್ತಲ್ವ? ಸೊ ಈಗಾಗಲೇ ಸುಮಾರು ಸರಿ ಕ್ಯಾಂಡಿಗಳನ್ನು ತಿಂದ್ಬಿಟ್ಟಿದ್ದೀವಿ. ಸೊ ತಿಂದಿದ್ದದ್ದು ಏನು ಕತೆ ಇವಾಗ ಅಂತ ಕೇಳಿದ್ರೆ ನಗು ಬರುತ್ತೆ ಅಷ್ಟೇ. ಹಾಗೆ ವಾಪಸ್ ಬರುವಾಗ ನನ್ನ ಮಗಳಿಗೆ ವಿಧಾನಸೌಧವನ್ನು ನೋಡು ಅಂತ ಹಾಗೆ ಕಾರಲ್ಲೇ ತೋರಿಸ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಮಾಡಿದರು. ನಿಜಕ್ಕೂ ಇಷ್ಟೊಂದು ಲೈಟಿಂಗ್ ಮಾಡಿದ್ಮೇಲೆ ನಾನು ಕೂಡ ನೋಡಿರಲಿಲ್ಲ. ಸೊ ನನಗೂ ಕೂಡ ನೋಡ್ದಂಗೆ ಆಯಿತು ಅಂತಲೇ ಹೇಳ್ಬೋದು.
ಸೊ ತುಂಬ ಜನ ಟೂರಿಸ್ಟ್ಗಳೆಲ್ಲ ಬರ್ತಾರಲ್ವ, ಅವರೆಲ್ಲ ಫೋಟೋಸು ಎಲ್ಲ ತೆಕ್ಕೊಳ್ತಾ ಇದ್ರು. ಹಾಗೆ ಇಲ್ಲಿ ಮತ್ತೆ ಮುಂದೆ ಬಂದರೆ ಇಲ್ಲಿ ವಿನಾಯಕ ದೇವಸ್ಥಾನದ್ದು ಏನೋ ನಡೀತಾ ಇತ್ತು ಫಂಕ್ಷನ್ನು. ಹಾಗಾಗಿ ರೋಡ್ ತುಂಬ ಈ ಥರ ಲೈಟಿಂಗ್ ಮಾಡಿದರು. ಸೊ ಎಲ್ಲವನ್ನು ನೋಡ್ತಾ ನೋಡ್ತಾ ಖುಷಿ ಆಗ್ತಾ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗು ನಿಮಗೆಲ್ಲ ಹೇಗೆ ಅನ್ನಿಸ್ತು? ಮತ್ತು ನಿಮ್ಮ ಮನೇಲೂ ಕೂಡ ಮಕ್ಕಳುಗಳಿದ್ದಾರೆ ಅಂದರೆ ಖಂಡಿತವಾಗಿ ಈ ಒಂದು ಅಕ್ವೇರಿಯಮನ್ನು ವಿಸಿಟ್ ಮಾಡಿ. ಅವರಿಗಂತೂ ತುಂಬಾ ಖುಷಿ ಆಗುತ್ತೆ. ನಿಮಗಾಗತ್ತಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಖಂಡಿತವಾಗಿ ಮಕ್ಕಳಿಗಂತೂ they will definitely enjoy. So see you in the next vlog. Thank you all. Bye.